ಹ್ಮ್ ಎಸ್ ಒಟ್ಟಲ್ಲಿ ಧರ್ಮಪುರದಲ್ಲಿ
ಸರ್ಕಾರಿ ಜಾಗ ಮಸ್ತಾಗಿದೆ.
ಸರ್, ಇವ್ರನ್ನ ಬಳಕೆ ಮಾಡೋದೇನು, ಒಂದು ವೋಟಿಂಗ್ ಆಗಿ, ಇನ್ನೊಂದಕ್ಕೆ ಕೆಲಸಕ್ಕೆ, ಮೋರಿ ಎತ್ತಕ್ಕಾಗಿ.
ಇಲ್ಲಿ ಎಷ್ಟು? ಹಾ ಹಾ ಓಹೋ ಹೋ
ಅಷ್ಟೇ. ಮೂರು ಎತ್ತಕ್ಕೆ ಮೂರು ಎತ್ತಕ್ಕೆ ನಾನು ಹೋಗಿದ್ದೆ,
ಮೋರಿ ಎತ್ತಗೋದು ಮತ್ತೆ ಎಲೆಕ್ಷನ್
ಹಾ
ಮೂರು ಎತ್ತ ಕೆಲಸಕ್ಕೆ
ಟೈಮಲ್ಲಿ
ಹಾ ವೋಟಿಂಗ್
ಕರ್ಕೊಂಡು ಹೋಗ್ತೀನಿ.
ವೋಟಿಂಗ್ ಆಗಿ ಮಾತ್ರ
ಹಾಕೋದಕ್ಕೆ.
ಓಟಿಗೆ ಮಾತ್ರ
ಬಳಸ್ತಾರೆ ಅಷ್ಟೇ.
ಹಾ ಓಟ್ ಓಟ್ ಹಾಕ್ಸ್ಕೊಳ್ಳೋವಾಗ ಏನ್ ಹೇಳ್ತಾರೆ ನಿಮಗೆ?
ಬರ್ತಾರೆ, ಓಟಿಂಗ್ ಆಗಿ ಸುಮ್ಮನೆ ಅದ್ರಾಗ ಮುಲಾಜಿಲ್ಲ. ಏ ಈ ಸರಿ ನಾವು ಮಾಡಿಸ್ಕೊಡ್ತೀವಿ ಅಂತಾರೆ.
ಹಾ
ಈ ಸರಿ ನಮ್ಗೆ ಗೆಲ್ಲಿಸ್ ಓಟ್ ಹಾಕ್ರಿ, ಈ ಸರಿ ನಾವು ಮಾಡಿಸ್ಕೊಡ್ತೀವಿ. ಈ ಸರಿ ಮಾ
ಹಾ ಓಟ್ ಹಾಕ್ಸ್ ಹಾಕ್ಸ್ಕೊಂಡ್ಮೇಲೆ
ಇಲ್ಲ,
ತಿರ್ಗಾದಿಲ್ಲ, ತಿರ್ಗಾ.
ತಿರ್ಗಲ್ಲ. ನೋಡ್ರಿ, ಇವಾಗ ಇವರು ವೋಟರ್ಸ್, ವೋಟಿಂಗ್ ವೋಟರ್ I D ಇದೆ,
ಹೌದು, voter I D, ration card,
ನಮ್ದು ಇದೆ vote identity card, ration card,
ಹಾ
Aadhaar card ಎಲ್ಲ ಇಲ್ಲೇ ಇದೆ,
Aadhaar card ಎಲ್ಲ ನಮ್ಮವಿದೆ.
ಎಲ್ಲ ಇದೆ, ಬಟ್ ಮನೆ ಇಲ್ಲ.
ಎಲ್ಲ ಇದೆ, ಮನೆ ಇಲ್ಲ.
ಮನೇಲಿ
ಮನೆ ಇಲ್ಲದಂಗೆನೆ ಇವೆಲ್ಲ ಕೊಟ್ಟಿದ್ದಾರೆ.
ಹಾ,
ಹ್ಮ್
ಇದು ಯಾರ ಜಾಗ ಇದು?
ಇದು
ಕೆರೆ ಅಂಗಳ.
ಇದು ಗೌರ್ಮೆಂಟ್ ಕೆರೆ ಅಂಗಳ.
ನೀರಾವರಿ ಇಲಾಖೆ ಅದು.
ಕೆರೆ ಅಂಗಳದಲ್ಲೇ ಇವರು ವೋಟರ್ I ಡಿಗಳು ಕೊಟ್ಟಿದ್ದಾರೆ.
ಹ್ಞೂ
ಬಟ್ ಆಯ್ತು, ಇವಾಗ ಕೆರೆ ಅಂಗಳ ಎಷ್ಟೋ ರಾಜಕಾರಣಿಗಳು ಒತ್ತುವರಿಗಳು ಮಾಡ್ಕೊಂಡು ಅವ್ರವ್ರು ಬೇಕಾದಂಥ ಬಂಗ್ಲೆಗಳು ಕಟ್ಕೊಂಡಿದ್ದಾರೆ.
ಹ್ಞೂ
ಆದ್ರೆ ಇಂಥ ಬಡವರಿಗೆ ಒಂದು ಮನೆ ಕಟ್ಟಬೇಕು ಅನ್ನೋ ಪರಿಜ್ಞಾನ ಇಲ್ವಲ್ಲ ಸರ್ಕಾರಗಳಿಗೆ. ಎಂಥ ದೌರ್ಭಾಗ್ಯ
ಸುಧಾಕರ್ ಸಾಹೇಬ್ರೆ ಬಂದು ಹೇಳ್ಯಾರು, ಅಧ್ಯಕ್ಷ ಲಕ್ಷ್ಮಕ್ಕ ಗೆದ್ದಿತ್ತ ಅವ್ರು ಹೇಳ್ಯಾರು, ಮ ಇವ್ರಿಗೇನು ಉಪಯೋಗ ಮಾಡಿಕೊಡ್ಲಿಲ್ಲ
ವಾಲಂಟ್ರ ಬಂದು ಹೇಳಿದ್ರು, ಅವರೇ ಹೇಳಿದ್ರು, ಅವರು ಮಾಡಿದ್ರು. ಅವಾಗ ಕ್ಷಣಕ್ಕೆ ಮಾತ್ರ ಅವಾಗ ಬೇಕಲ್ಲ, ಸಿಂಪಂದಿಗೆ ಮಾತ್ರ ಕ್ಷಣಕ್ಕೆ ಅವಾಗ ಅಷ್ಟೇ.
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 ಹ್ಞೂ
ಎಸ್, ಇಲ್ಲಿ ಅಂದಾಜು ಎಷ್ಟು ಜನ ಇದ್ದಾರೆ ಇಲ್ಲಿ?
ಇಲ್ಲೆಲ್ಲ ಒಂದು ಮೂವತ್ತು ಜನ ಇದೆ,
ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ದಾರೆ ಎಲ್ಲ ಸರಿ. ಒಂದೊಂದು ಮನೆಗೆ ಆರಾರು ಜನ, ಎಂಟೆಂಟು ಜನ, ಹತ್ತು ಜನ ಇದ್ದಾರೆ ಅಲ್ಲ
ಮೂವತ್ತೈದು ಮನೆಗಳಿದೆ ಇಲ್ಲಿ.
ಹತ್ತು ಮನೆ ಇದಾವೆ,
ಓ ಜನ.
ಹಾ, ಮೂವತ್ತು, ಸುಮಾರು ಒಂದು ನಲವತ್ತು ವರ್ಷ ಆಗಿರ್ಬೋದು ಇವರು ಈ ತರ ಇರೋಕ್ ಶುರು
ಜನ ಇರೋದು ಮೂವತ್ತೈದು ನಲ್ವತ್ತು ಜನ ಜಾಸ್ತಿ ಐತೆ.
ಹಾಂ, ನಲ್ವತ್ತು ವರ್ಷ ಆಗೈತೆ
ಮಾಡ್ಕೊಂಡು.
ಜಾಸ್ತಿನೇ ಆಗೈತೆ ಸರ್. ನಾವು ಬಂದು ಬಂದು ಜಾಸ್ತಿನೇ ಆಗೈತೆ ಬಂದು ನಾವು.
ಬಾತಾಯಿ ಮುಂದೆ ಬಾತಾಯಿ, ಯಾಕೆ ಹಿಂಗಿದೆ ಈ ಮಗು?
ನಾವು ನೀವು ನಿದ್ದೆ ಮಾಡಿದ್ರೆ ಮಕ್ಕಳು ಎದ್ದು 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 ಹ್ಞೂ ಇರೋದು
ಅವನು ಇರೋದೇ ಹೆಂಗ?
ಅವ್ನು ಇರೋದು ಹಂಗೆ.
ಹಂಗೆ.
ಹಾ ನೋಡಿ, ಅನ್ಹೆಲ್ದಿ ಬೇಬೀಸ್ ಆಕ್ಚುಲಿ ಇವೆಲ್ಲ.
ಏನಿಲ್ಲ, ಏನ
ಹಾ, ಹೆಲ್ತ್ ಇಲ್ಲ ಇವಕ್ಕೆ. ಈ ತರ ಪರಿಸರದಲ್ಲಿ ಮಕ್ಕಳು ಬೆಳೆದ್ರೆ ಮುಂದಿನ ಪೀಳಿಗೆ ಏನ್ ಕೊಟ್ಟಂಗೆ?
ಏನು ಹೇಳಿದ್ರೆ ಈ ನೀರ ನೀರಲ್ಲಿ ನಿಂತ್ಕೊಂಬತ್ತು ನಮಗೆಲ್ಲ ಜಾಗ ಕೊಡ್ರಿ ಅಂದ್ರೆ, ಇಲ್ಲ ನಾವು ಕೊಡೋಕ್ಕಾಗಲ್ಲ. ಏನು ಒಂದು ಐವತ್ತು ವರ್ಷದ ಮೇಲೆ ಇದೀವಿ ಸರ್ ನಾವು.
ಎಷ್ಟು ವರ್ಷದಿಂದ ಇದ್ದೀರಮ್ಮ ಇಲ್ಲಿ? ಐವತ್ತು ವರ್ಷದಿಂದ ಹಿಂಗೆ ಇದ್ದೀರಾ?
ಅವ್ರ ಅಪ್ಪರ ಮೇಲೆ
ಇಲ್ಲೇ
ಇವ್ರಿನ್ನ ಹುಟ್ಟೇ ಇಲ್ಲ ಸರ್,
ಹಿಂಗೆ ಗುಡ್ಲಾಕೊಂಡು ಹಿಂಗೆ?
ಫಸ್ಟ್ಗೆ ಆ ಕಡೆ ಇದ್ವಿ,
ಅವಾಗಿಂದನೂ ಗುಡ್ಲುಗಳು ಹಾಕೊಂಡಿರೋದು
ಹಾ ಹಾ
ಹುಂಚೆ ಮರ ಐತಲ್ಲ ಆ ಕಡೆ ಇದ್ವಿ. ಅವರೆಲ್ಲ ತೆಗೀರಿ ಅಂತ ಹೇಳಿದ್ರ ಅವಾಗ ಇಲ್ಲಿಗೆ ಬಂದ್ವಿ, ಇಲ್ಲಿ ಹಾಕೊಂಡು ಇಲ್ಲೇ ಇದೀವಿ,
ಐವತ್ತು ವರ್ಷದಿಂದ ಇಲ್ಲೇ ಇದ್ದೀರಾ? ನಿಮ್ಮ ಅಜ್ಜಿ ತಾತ ಎಲ್ಲ ಇಲ್ಲೇ ಇರೋದು.
ಇಲ್ಲೇ ಇರೋದು ಅವರೆಲ್ಲ.
ಇವಾಗ ಏನ್ ರಾಜಕಾರಣಿಗಳು ಏನ್ ಮನೆ ಕೊಡ್ತಾರಂತ ಕೊಡಲ್ಲ ಅಂತಮ್ಮ?
ಏನು ಸರ್ ಹೋದ್ರೆ ಕೇಳಕ್ ಹೋದ್ರೆ ಏನಿಲ್ಲ, ನಿಮ್ಮ ಗ್ರೂಪ್ ತಾರೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರ ಎಲ್ಲ ಇಲ್ಲೇ ಮಾಡಿಸ್ತಿದ್ವಿ ಅವಾಗ ಎಲ್ಲ.
ನಿಮ್ಗೆ ಆಧಾರ್ ಕಾರ್ಡ್, ವೋಟರ್ ಕಾರ್ಡ್ ಎಲ್ಲ ಇದೆಯಾ? ಎಲ್ಲ ಇದೆ ನಿಮ್ದು?
ಹ್ಞೂ ಇದಾಗ ಹೊಟ್ಟೆ ಎಲ್ಲ ಮಾಡ್ತೀವಿ.
ಓಟ್ ಹಾಕ್ತೀರಾ ಎಲ್ಲರಿಗೂ?
ಹ್ಞೂ ಸರ್, ಓಟ್ ಹಾಕ್ತಿದ್ದೀವಿ ನಾವು.
ಪ್ರತಿ ವರ್ಷ ಓಟ್ ಹಾಕ್ತೀರಾ?
ಹ್ಞೂ
ಓಟ್ ಹಾಕೋದಷ್ಟೇ, ಮತ್ತೆ ಮುಂದಕ್ಕಿಲ್ಲ ಹಿಂದಕ್ಕಿಲ್ಲ.
ಮುಂದಕ್ಕಿಲ್ಲ ಹಂಗಾಗಿದೆ.
ತಿರ್ಗಿ ಐದು ವರ್ಷ ಬರ್ಬೇಕು ಅವ್ರು ಮಾತಾಡ್ಸ್ಬೇಕಂದ್ರೆ.
ಆಗ್ಲಿ ಇದು.
ಇಲ್ಲಿ ಏನಾದ್ರೂ ಆ ಒಂದು ಸಿಕ್ಕರೆ
ಅವ್ರೇನು ಕಿವ್ಯಾಕ ಹಾಕಂತ.
ಹಾ
ಆಗ ಮಾತ್ರ ಓಡ್ ಬರ್ತಾರೆ ನೋಡು.
ಆ ತಕ್ಷಣಕ್ಕೆ ಇಲ್ಲೇರೋ ನೆನಪಾಗ್ತಾರೆ ಅಷ್ಟೇ.
ಹ್ಞೂ ಅವಾಗ ಏನು ತಿರ್ಗಾ
ಹಾ
ಚರಂಡಿ ಕೆಲಸ ಇದ್ರೆ ಕರ್ಕೊಂಬರ್ತಾರೆ.
ಏನು ಎಲ್ಲಕ್ಕೂ ಹೋಗ್ತೇವೆ.
ಸರ್. ಅವರಿಂದ ಇಲ್ಲಿ ಇಲ್ಲಿರೋರ್ಗೆ ಏನೂ ಉಪಯೋಗ ಇಲ್ಲ, ಇಲ್ಲಿರೋದ್ರಿಂದ ಅವ್ರಿಗೆ ಉಪಯೋಗ ಐತೆ ಅಷ್ಟೇ.
ಹಾ ನಮ್ಮಿಂದ ಅವ್ರು ಉಪಯೋಗ.
ಚರಂಡಿ ಬಸಾಕು.
ಹಾ ಚರಂಡಿ ಬಾಚೋದು, ಹಾವು
ಹಾ,
ಹ್ಮ್ ಕೆಲಸ ಮಾಡೋದು.
ಹಿಡಿಯೋದು,
ಎಲ್ಲಾ ಕೆಲ್ಸನೂ
ಹಾ
ಕಸ ಕ್ಲೀನ್.
ಮಾಡಿಸ್ಕೊಂತಿದ್ದಾರೆ. ಅಂದ್ರೆ ಇಲ್ಲಿರೋರ್ಗೆ ಯಾರಿಗೂ ಹೆಲ್ಪ್ ಮಾಡ್ತಾ ಇಲ್ಲ.
ಹ್ಮ್.
ಎಸ್, ಇದು ನಮ್ಮ ದೇಶದ ಪರಿಸ್ಥಿತಿ. ಒಬ್ಬ ಕಟ್ಟ ಕಡೆಗೆ ವ್ಯಕ್ತಿಗೂ ಒಂದು ಸೂರು ಕೊಡಬೇಕು ಅನ್ನೋದು ದೇಶದ ಪ್ರಧಾನಿಗಳು ಹೇಳ್ತಾರೆ. ಆದರೆ ಈ ಕಳೆದ ಐವತ್ತು ವರ್ಷಗಳಿಂದ ಇದೇ ಒಂದು ಧರ್ಮಪುರ ಒಂದು ಏನು ಕೆರೆ ಅಂಗಳದಲ್ಲಿರುವಂತಹ ಒಂದು ಇಪ್ಪತ್ತು ಇಪ್ಪತ್ತೈದು ಮನೆಗಳಿರುವಂತಹ ಕೊರಸರ ಇವರು.
ಖರ್ಚು. ಹ್ಞೂ.
ಆ ಕೊರಸರು ಅಲೆಮಾರಿ ಜೀವಿಗಳು,
ಹ್ಮ್
ಎಸ್ ಸಿ ಜನಗಳಿಗೆ ಒಂದು ಇಪ್ಪತ್ತು ಜನಕ್ಕೆ ಮನೆ ಇಲ್ಲ.
ಒಂದು ಕಾಲದಲ್ಲಿ ಅಲೆಮಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು.
ಕೊರಸ್ರಂದರ್ಕಿಂತ ಅಲೆಮಾರಿಗಳೇ ಇವ್ರು.
ಆದ್ರೆ ಇವತ್ತು ಒಂದು ಕಡೆ ನೆಲೆ ನಿಲ್ಲುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಒಂದು ನೆಲೆ ಇಲ್ಲ. ನಿಜವಾಗ್ಲೂ ದೌರ್ಭಾಗ್ಯ ಇದು. ನೋಡಿ, ಈ ಮಗುನ್ ನೋಡಿ, ಈ ತಾಯಿನ ನೋಡಿ, ಆ ಅಮ್ಮ ನೋಡಿ, ಪಾಪ ಈ ರೀತಿಯ ಒಂದು ಪರಿಸ್ಥಿತಿ ನೋಡಿ. ಅಲ್ಲಿ ಎಷ್ಟು ಕೊಚ್ಚೆ ನೀರಿದೆ, ಅಲ್ಲೆಷ್ಟು ಕೊಚ್ಚೆ ಇದೆ. ಹಂದಿಗಳು ಬದುಕುವಂತಹ ಜಾಗದಲ್ಲಿ ಇವತ್ತು ಒಬ್ಬ ಮನುಷ್ಯ ಬದುಕ್ತಾ ಇದ್ದಾನೆ ಅಂದ್ರೆ ನಿಜವಾಗ್ಲೂ ದೌರ್ಭಾಗ್ಯ ಅಂತ ಹೇಳ್ಬೇಕು. ಈ ಒಂದು ಕುಟುಂಬಗಳಿಗೆ ಆದಷ್ಟು ಬೇಗ ಸೂರು ಸಿಗ್ಲಿ. ಇಲ್ಲಿ ಸಂಬಂಧಪಟ್ಟಂತಹ M L A D Sudhakar ಅವರು ಆದಷ್ಟು ಬೇಗ ಈ ಒಂದು ಜನಗಳಿಗೆ ಇಲ್ಲೇ ಅಲ್ದಿದ್ರು ಯಾವ್ದಾದ್ರು ಒಂದು ಜಾಗದಲ್ಲಿ ಸರ್ಕಾರಿ ಇವತ್ತು ಕೆರೆ ಒತ್ತುವರಿ ಮಾಡ್ತೀರಾ, ಸರ್ಕಾರಿ ಜಮೀನುಗಳು ನೋಡಿದ್ದೀರಾ, ಬೇಕಾದಷ್ಟು ಬಿಲ್ಡಿಂಗ್ಗಳು ಕಟ್ಟಿಸ್ತೀರಾ, ಎಲ್ಲ ಮಾಡ್ತೀರಾ.
ಹ್ಮ್
ಈ ಕೇವಲ ಒಂದು ಇಪ್ಪತ್ತೈದು ಜನಗಳಿರುವಂತಹ ಒಂದು ನಾಲ್ಕೈದು ಕುಟುಂಬಗಳಿರುವಂತಹ ಇಂಥ ಒಬ್ರು ನಿಮ್ಗೆ ಐವತ್ತು ವರ್ಷದಿಂದ ಕಣ್ಣಿಗೆ ಕಾಣಿಸಿಲ್ಲ ಅಂದ್ರೆ ಈ ಒಂದು ಯಾವುದು ಧರ್ಮಪುರ ಪಂಚಾಯತಿಗೂ ಮರ್ಯಾದೆ ಇಲ್ಲ, ಸಂಬಂಧಪಟ್ಟಂತಹ ಇಲಾಖೆಗಳಿಗೂ ಮರ್ಯಾದೆ ಇಲ್ಲ. ಆದಷ್ಟು ಬೇಗ ಈ ಒಂದು ಜನಗಳಿಗೆ ನ್ಯಾಯ ಸಿಗಲಿ. ಈ ಮಕ್ಕಳು ಮುಂದಿನ ಪೀಳಿಗೆಯ ಭವಿಷ್ಯಗಳು ಇವು. ಈ ತರ ಬೆಳೆದಾಗ, ಅನಾರೋಗ್ಯದಿಂದ ಬೆಳೆದಾಗ ಅವು ಪೀಳಿಗೆ ಆಗಲ್ಲ. ದಯವಿಟ್ಟು ಸಂಬಂಧಪಟ್ಟಂತಹ ಎಮ್ ಎಲ್ ಎಗಳಾಗಿರ್ಬೋದು, ಅದು ಅಧಿಕಾರಿಗಳಾಗಿರ್ಬೋದು, ಎಚ್ಚೆತ್ಕೋಬೇಕು. ಜೊತೆಯಲ್ಲಿ ನಮ್ಮ ಗೌಡ್ರು ಇದ್ದಾರೆ. ಗೌಡ್ರೆ, ಈ ಪರಿಸ್ಥಿತಿ ನೋಡಿ ನೀವೇನು ಹೇಳ್ತೀರಾ ಗೌಡ್ರೆ?
ತುಂಬ ಬೇಸರನ. ಅದಕ್ಕಾಗಿನೇ ನಾನು ಈ ಒಂದು ಎಪಿಸೋಡ್ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮ್ಗೆ ಕರೆಸಿತ್ತು. ಯಾಕಂದರೆ ಇವರು ನಿರಾಶ್ರಿತರಾಗಿ ಕೊನೆಯವರೆಗೂ ಇವರು ಇಲ್ಲಿ ಎಷ್ಟೋ ಜನಗಳು ಇಲ್ಲಿ ಸತ್ತೋಗ್ಯಾರ ನನ್ನ ಎದುರಿಗೆ.
ಹ್ಮ್
ಅಪೌಷ್ಟಿಕತೆಯಿಂದ ಸಹ ಸತ್ತೋಗ್ಯಾರ.
ಹ್ಮ್
ಇವರಿಗೆ ಊಟ ಸಹ ಸಿಗಲ್ಲ. ತುಂಬ ಶ್ರಮಜೀವಿಗಳು ಇವರು. ಬೇರೆ ಕಡೆ ಎಲ್ಲ ಕೆಲವೊಂದು ಕಡೆ ಕಳ್ಳತನ ಮಾಡಿ ಜೀವನ ಮಾಡ್ತಾರೆ. ಬಟ್ ಇಲ್ಲಿರ್ತಕ್ಕಂಥವ್ರು ಆ ವೃತ್ತಿಲಿಲ್ಲ.
ಹ್ಮ್
ತುಂಬ ನಿಯತ್ತಲ್ಲಿ ಕಷ್ಟಪಟ್ಟು ಹೊರಗಡೆ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡು ಬಂದು ಜೀವನ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಏನು ರಾಜಕಾರಣಿಗಳು ಇವ್ರನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ಇವತ್ತಿನ ಪರಿಸ್ಥಿತಿ ಅವ್ರಿಗೆ ಹಿಂಗಿದೆ. ಇದು ಇಲ್ಲಿ ಬರ್ತಕ್ಕ ಮೂರನೇ ಜಾಗದಲ್ಲಿ ಇವ್ರು ಶಿಫ್ಟ್ ಆಗಿರೋದು.
ಹ್ಮ್
ಮುಂಚೆ ಇರ್ತಕ್ಕಂಥದ್ದು ವೆಟರ್ನರಿ ಹಾಸ್ಪಿಟ್ಲ್ ಹತ್ರ ಇದ್ರು.
ದಯನ ಆಸ್ಪತ್ರೆ
ಅಲ್ಲಿದ್ದ ಮತ್ತೆ ಇಲ್ಲಿ ಬಂದ್ರು. ಅಲ್ಲಿದ್ದ ಖಾಲಿ ಮಾಡಿಸಿ ಈಗ ಇಲ್ಲಿ ಬಂದಿದ್ದಾರೆ. ನಾಳೆ ಇಲ್ಲಿ ಖಾಲಿ ಮಾಡಿಸಿದ್ರೆ ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕಂತ ಹೇಳ್ಬಿಟ್ಟು ಇವರಿಗೆ ಗೊತ್ತಿಲ್ಲ.
ಬಟ್ ರಾಜಕಾರಣಿಗಳು ಕೆಲವರು ನಾನು ಕೇಳ್ಪಟ್ಟೆ, ಇಲ್ಲಿ ಬಾಬಾ,
ಟಿವಿ ನೈನ್
ಎಲ್ಲ ರಾಜಕಾರಣಿಗಳು ಜಾಗ ಒತ್ತುವರಿ ಮಾಡ್ಕೊಂಡು ಈ ತರ ಶೆಡ್ಗಳೆಲ್ಲ ಮಾಡ್ಕೊಂಡಿದ್ದಾರೆ ಅಂತ ನಿಜನಾ?
ಹಾ, ಇಲ್ಲಿ ಕೆಲವೊಂದ್ ಕಡೆ ಎಲ್ಲೆಲ್ಲಿ ಗೌರ್ಮೆಂಟ್ ಜಾಗಗಳು ಇರುತ್ತೋ, ಬೇನಾಮಿ ಇರುತ್ತೋ ಅಲ್ಲಿ ಏನ್ ಮಾಡ್ತಕ್ಕಂಥದ್ದು, ಇಲ್ಲೇ ಪ್ರಭಾವಿಗಳು ಕೆಲವೊಂದು ಶೆಡ್ಗಳು ಮಾಡ್ಬಿಟ್ಟು ಇಟ್ಬಿಟ್ಟು ಅದನ್ನ ಬಾಡಿಗೆ ಕೊಡುವಂಥದ್ದು, ಬಾಡಿಗೆ ಕೊಡೋದು.
ಹೇಳ್ಬಿಡಿ ಹೇಳ್ಬಿಡಿ ಅದನ್ನೊಂದು ಹೇಳ್ಬಿಡಿ. ಹಾ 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 ಬಾಡಿಗೆ ಕೊಡ್ತಾರೆ. ಹಾ
ಇಲ್ಲಿ ಆಲ್ಮೋಸ್ಟ್ ಏನು ಪೆಟ್ಟಿಗೆ ಅಂಗಡಿಗಳಿದಾವೆ ರಸ್ತೆ ಬದಿಯಲ್ಲಿ, ಅವೆಲ್ಲವನ್ನು ಕೆಲವೊಬ್ರು ಪ್ರಬಲಶಾಲಿಗಳಿರ್ತಾರೆ, ಅವರೆಲ್ಲ ಅಂಡರ್ ಇರ್ತಕ್ಕಂಥವು.
ಹಾ ಹ್ಮ್
ಅವನ್ನ ಬಾಡಿಗೆ ಕೊಟ್ಬಿಟ್ಟು ಅದನ್ನ ಬಾಡಿಗೆನ ಬಳಸ್ಕೊಳ್ತಕ್ಕಂಥದ್ದು.
ಇವ್ರು ಮಜಾ ಮಾಡ್ತಾರೆ, ಸರ್ಕಾರಿ ಜಾಗದಲ್ಲಿ ಜಾಗ ಕೊಟ್ಟಿದ್ದಾರೆ.
ಹೌದು. ಹಾ, ಜಾಗ ಯಾರೇನು ಕೊಟ್ಟಿಲ್ಲ, ಅವ್ರು ಮಾಡ್ಕೊಂಡಿರೋದು.
ಎಸ್, ಹಾ, ಇವರೇ ತಗೊಂಡಿರೋದು ಪ್ರಭಾವಿ ರಾಜಕಾರಣಿಗಳಿಂದ.
ಹೌದು ಹೌದು.
ಎಸ್, ಇದು ದೌರ್ಭಾಗ್ಯ. ನಿಜವಾಗ್ಲೂ ಒಬ್ಬ ಭಾರತದ ಪ್ರಜೆಯಾಗಿ ಹುಟ್ಟಿದ ಮೇಲೆ ತನಗೊಂದು ಸೂರು ಇರಬೇಕು.
ಕೆಲವೊಂದು ಕಡೆ ಸೈಟ್ಗಳು ಸಮೇತ ತನ್ನ ಹೆಸರು ಮಾಡಿಸ್ಕೊಂಡ್ರ ಉದಾಹರಣೆಗಳು ಈ ಪಂಚಾಯತಿಯಲ್ಲಿ ಇದಾವೆ.
ಹಂಗೆ ಬನ್ನಿ ಒಂದ್ ನಿಮಿಷ, ಇದೊಂದು ಗೂಡು ತೋರಿಸ್ತೀನಿ ನೋಡಿ.
ಅಷ್ಟೇ ಇಲ್ಲ ಅವ್ರದ್ದೇ
ಮಳೆ ಬಂದಾಗಿಂದ
ಈ ಮಳೆ ಬಂದ್ರೆ ಎಲ್ಲ ಸೋರುತ್ತೆ ಸರ್.
ಅವ್ರ ಅವ್ರದ್ದೇ ಇಡೀ ದೊಡ್ಡ ಕುಟುಂಬ ಅವ್ರದ್ದೇ.
ಸೋರಿ ಸೋರಿ ಮಳೆ ನೀರು ಒಳಗಡೆ ಹೋಗಿದೆ. ಈ ಗೂಡಲ್ಲಿ ಒಬ್ಬ ಮನುಷ್ಯ ಹೆಂಗ್ ಬದುಕ್ಬೇಕ್ರಿ? ರಾಜಕಾರಣಿಗಳು ಗಂಡ ಹೆಂಡತಿ ಇಬ್ರು ಮಕ್ಕಳಿದ್ರೇನೆ ಎಕರೆಗಟ್ಲೆ ಮನೆ ಕಟ್ಟಿ ಆ ಹತ್ತತ್ತು ಇಪ್ಪತ್ ಇಪ್ಪತ್ತು ಬಿ ಎಚ್ ಕೆ ಮನೆಗಳು ಮಾಡ್ಕತ್ತೀರ ರೀ. ಡಿ ಕೆ ಶಿವಕುಮಾರ್ ಸಾಹೇಬ್ರೆ ನೋಡ್ರಿ, ಇದು ಕರ್ನಾಟಕದ ಪರಿಸ್ಥಿತಿ. ಸಿದ್ದರಾಮಯ್ಯನವರೇ, ನಾವು ಅಹಿಂದ ಅಂತೀರಿ, ನಾವು ಬಡ ಪರ ಅಂತೀರಿ, ಎಸ್ ಸಿ ಎಸ್ ಟಿ ಪರ ಅಂತೀರಿ, ಹಿಂದುಳಿದ ವರ್ಗದ ಪರ ಅಂತೀರಿ, ಏನ್ರಿ ಈ ಪರಿಸ್ಥಿತಿ?
ಐವತ್ತು ವರ್ಷ ಆದ್ರೆ ನಾವು ಇಲ್ಲೇ ಐವತ್ತು ವರ್ಷ ಆದ್ರೆ ನಮಗೆ ಮನೆ ಇಲ್ಲ.
ಐವತ್ತು ವರ್ಷ ಆದ್ರೂ ಇವ್ರಿಗೊಂದು ನೆಲೆ ಇಲ್ವಲ್ರಿ? ದಯವಿಟ್ಟು ಆದಷ್ಟು ಬೇಗ, ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಎಮ್ ಎಲ್ ಎ ಇದ್ದಾರೆ, ಆದಷ್ಟು ಬೇಗ ಇವ್ರಿಗೊಂದು ಸೂರ್ ಸಿಗುವಂತ ಕೆಲಸ ಆಗ್ಲಿ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.